ನಮಸ್ಕಾರ, ನಾನು ಮಾರುತಿ, ರೈತ ಸಲಹೆಗಾರ. ಆ, ಇವತ್ತಿನ ದಿವಸ ನಾವು ಬಿಜಾಪುರ ಜಿಲ್ಲೆ ತೊರಿ ಗ್ರಾಮದಲ್ಲಿದ್ದೀವಿ. ನಮ್ಮ ಶಿವಾನಂದ ನಾವಿ ಸರ್ ತೋಟದಲ್ಲಿದ್ದೀವಿ, ದ್ರಾಕ್ಷಿ ತೋಟದಲ್ಲಿ. ಆ, ನಮಸ್ತೆ ಸರ್.
ನಮಸ್ತೆ ನಮಸ್ತೆ.
ಆ, ಇದು ನಾವು ವಿವಾ ಕಿಸಾನ್ ಮತ್ತು ವಿವಾ ಮಾರ್ಟಿನ ಉತ್ಪನ್ನಗಳನ್ನು ಬಳಕೆ ಮಾಡಿ ಆ, ಯಾವ ರೀತಿ ಇದನ್ನು ರಿಸಲ್ಟನ್ನು ಪಡೆದಿದ್ದಾರೆ ಅಂತ ನಮ್ಮ ರ- ಶಿವಾನಂದ ರೈತರಿಗೆ ಕೇಳೋಣ ಬನ್ನಿ. ನಮಸ್ಕಾರ.
ನಮಸ್ಕಾರ ನಮಸ್ಕಾರ, ಹೇಳಿ ಸರ್.
ಹಾಂ ಸರ್, ಇದು ನಾವು ಬಂದು ಕೊಟ್ಟ ತಕ್ಷಣ ಇದನ್ನ ಬಿಟ್ಟಿದ್ದೀರಿ ಬಡ್ಡಿಗೆ.
ಹಾಂ. ಬಿಟ್ಟಿವ್ರಿ ಸರ್.
ಆ, ಬಿಟ್ಟಿದ ಬಳಿಕ ಮ- ಮ್ಯಾ- ನೆಲ ಯಾವ ಥರ ಮೃದು ಆಯಿತು?
ಭಾಳ ಅಂದ್ರೆ ಭಾಳ ಮಿದುವಾಗಿದ್ರೆ ಅಗದಿ ಚಾಪುಡಿ ಟೈಪ್ ಆಗಿದ್ರಿ ಅದು.
ಹಾಂ ರೀ.
ಚಾಪುಡಿ ಆಗಿ ಆಗಿ ಮುಂದೆ ನಮಗೆ ಕುಡಿ ನಿಂತಿತ್ತು ದ್ರಾಕ್ಷಿದು.
ಹಾಂ.
ಕುಡಿ ಚಿಗುರಾಗೈತಿ. ಚಿಗುರು ಅಂದ್ರೆ ಎರಡು ಕಡೆ ಕುಡಿಯಾವ ಈಗ.
ಹ್ಞೂ.
ಆಮ್ಯಾಗ ಗೊನೆ ಯಾ ಗೊನೆ ಸೈಜ್ ಹೆಚ್ಚಾಗ್ಯಾವ.
ಹ್ಞೂ.
ಇದರಿಂದ ನಮಗೆ ಭಾಳ ಅಂದ್ರೆ ಭಾಳ ಉತ್ಪನ್ನ ಐತಿ. ಆಮ್ಯಾಗ ಇವು ಏನು ಬಿಟ್ಟಿಲ್ಲ ಇದನ್ನು.
ಕಿಸಾನ್ ಕಿಂಗು ಮತ್ತು ಕಿಸಾನ್ ಗ್ರೋತ್ ಅನ್ನು ಎರಡು ಸ್ಪ್ರೇ ಮಾಡಿದ್ದಾರೆ.
ಎರಡು ಸ್ಪ್ರೇ ಮಾಡ್ಯಾವ್ರಿ.
ಹಾಂ ರೀ.
ಮಾಡಿದ ತಕ್ಷಣ ನಮ್ದು ಇಡೀ ಪಡಾನೇ ಚೇಂಜ್ ಆಗೈತಿ.
ಹ್ಞೂ.
ದ್ರಾಕ್ಷಿ ಐತಿ ಏನದ ಬಂದು ನಮ್ಗೆ ಇವತ್ತು ಈ ವರ್ಷನಟ್ಟು ಖುಷಿ ಎಂದೂ ಆಗಿಲ್ಲ ನಮಗೆ.
ಹಾಂ.
ಸೊ ನಾವು ಹೊರಗಡೆ ಭಾಳ ಬೆಳೆದೀವಿ. ಈ ವರ್ಷ ಖುಷಿ ಇದನ್ನ ಹಾಕಿದ ಬಳಿಕ ನಮಗೆ ಮುಂದಿನ ಸಲ ಎಷ್ಟು ಹಾಕಿದ್ರು ನಮ್ಗೆ ಎಷ್ಟು ನಾವು ಮುಂದಿನ ಸಲ ಎಷ್ಟು ಮಾಡ್ಬೇಕನ್ನೋ ಗೊತ್ತಾಕೈತಿ. ಮತ್ತು ಇನ್ನೊಬ್ಬ ಬಾಜು ರೈತರಿಗೆ ನಾವು ಇದ್ರ ಕೊಟ್ಟಿವಿ ಅಂದ್ರಪ್ಪ ನಮಗೂ ಅನುಕೂಲ ಆಕೈತಿ ಇವು ಸರ್ದಿಂದ ನಮ್ಗೆ ಮಾರುತಿ ಸರ್ದಿಂದ.
ಈ- ಈ ಗೊನೆಗಳ ಸೈಜು ಮತ್ತು ಎಲೆಗಳು ಮತ್ತು ಚಿಗುರು.
ಎಲ್ಲಿ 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 ಎಲ್ಲ ಚಿಗುರಾಗ್ಯಾವ. ಎಲ್ಲಿ ಗೊನಿ ಸಾಜಿಗವ್ರಿ, ಎಲ್ಲಿ ಚಿಗುರಾಗೈತಿ, ಈ ಚಿಗುರಾಗೈತಿ, ಎಲ್ಲಿ ದೊಡ್ಡವಾಗ್ಯಾವ, ಎಲ್ಲಿ ಅಗ್ರಿ ದೊಡ್ಡ ದೊಡ್ಡ ಎಲೆ ಆಗ್ಯಾವ.
ಹಾಂ.
ಇದರಿಂದ ಏನಾಗ್ತದಪ್ಪ ಅಂತಂದ್ರೆ ಭೂಮಿ ಒಳಗಿನ ಶಕ್ತಿ ಎಲ್ಲ ತಂದು ಜಗ್ಗಿ ಮ್ಯಾಗ ಕೊಡ್ತೈತಿ. ಇದು ಇದು ಹಾಕೋದ್ರಿಂದ ತನ್ನ ಎಷ್ಟು ಶಕ್ತಿ ಐತಿ, ಶಕ್ತಿ ಮೀರಿ ಗಿಡಗಳಿಗೆ ಕೊಟ್ಟದಪ್ಪ ಅಂದ್ರೆ ಗಿಡ ಈ ಈ ಫಲ ಫಲ ಈ ಕಾಯಿ ಕಲ ಆಗ್ತಾವೆ. ಮತ್ತು ಬರೀ ಒಣದೇ ಆಗಲ್ಲ. ಮತ್ತು ನಾವು ಬರೀ ಫಲನೇ ಹಾಕಲಿಲ್ಲ ಅಂದ್ರೆ ಬರೀ ದ್ರಾಕ್ಷಿ ಬೆಳಿತೀವಿ ದ್ರಾಕ್ಷಿ ಬೆಳಿತೀವಿ ಅಂತ ಕೆಲಸ ಕೊಡಲ್ಲ ಅದು. ಈಗ ಹಾಕೋದ್ರಿಂದ ಭೂಮಿ ಮೆತ್ತಗಾಗಿ ಭೂಮಿ ಒಳಗಿನ ಶಕ್ತಿ ಎಲ್ಲ ಗಿಡಕ್ಕೆ ಜಗ್ ಜಗ್ಗು ಬೇರಿಗೆ ಉತ್ಪನ್ನ ಕೊಡ್ತೈತಿ. ಬೇರೆ ಹೊಸ ಬೇರೆ ರೆಡಿ ಮಾಡ್ತೈತಿ.
ಯಾವ ಥರ ಗೊನೆಗಳು ಬಂದಿದ್ದಾವೆ ಇಲ್ಲ ಅಂತೇಳಿ ನೋಡ್ಬೋದು. ಇದು ನೋಡ್ಬೋದು, ಚಿಗುರು ನೋಡ್ಬೋದು, ಯಾವ ಥರ ಚಿಗುರು ಬಂದಿದೆ ಅಂತೇಳಿ. ಮತ್ತು ಭೂಮಿನೂ ನೋಡ್ಬೋದು ಇಲ್ಲಿ ಯಾವ ಥರ ಮೃ- ಮೃದುವಾಗಿದೆ ಅಂತೇಳಿ.
ಪೂರಾ ಚಾಪಡಿ ಆಗ್ಯದ ರೀ ಮಾರುತಿ ನೋಡಿ, ಬುದ್ಧಿ ಚಾಪಡಿ ನೋಡಿ, ಭಾರಿ ಅದಾಗೈತಿ. ಸಾಕು ನೋಡಿ, ಮತ್ತೆ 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 ಸಾಕಲ್ಲ ಇನ್ನು.